ನಮಸ್ಕಾರ ಸ್ನೇಹಿತರೆ, ಇಂದು ನಿಮಗೆ ಕೈಕಾಲುಗಳಲ್ಲಿ ಜಿಂಜನೆ ಹೊಡೆಯುತ್ತಿದೆಯಾ? ರಾತ್ರಿ ನಿದ್ರೆಯಲ್ಲೇ ಕಾಲಿಗೆ ಸೆಳೆತ ಬಂದು ಎಚ್ಚರವಾಗುತ್ತಿದೆಯಾ? ನರವ್ಯವಸ್ಥೆ ಸುಡುವ ನೋವು, ದೇಹದಲ್ಲಿ ಶಕ್ತಿ ಇಲ್ಲ ಎಂಬ ಅನುಭವ ಕಾಡುತ್ತಿದೆಯಾ? ಹಾಗಾದರೆ ಈ ವಿಡಿಯೋ ಕೊನೆಯವರೆಗೂ ನೋಡಿ. ಯಾಕೆಂದರೆ ಈ ಎಲ್ಲ ಸಮಸ್ಯೆಗಳ ಹಿಂದೆ ಬಹುತೇಕ ಜನರಿಗೆ ಗೊತ್ತಿಲ್ಲದ ಒಂದು ಮುಖ್ಯ ಕಾರಣ ಇದೆ, ಅದುವೇ ವಿಟಮಿನ್ ಕೊರತೆ. ನಮ್ಮ ಆಹಾರದಲ್ಲಿ ಕೆಲವು ಪ್ರಮುಖ ವಿಟಮಿನ್ಗಳು ಸರಿಯಾದ ಪ್ರಮಾಣದಲ್ಲಿ ಇಲ್ಲದಿದ್ದರೆ ನರಗಳು ದುರ್ಬಲವಾಗಿ ನರ ಸೆಳೆತ, ನರ ನೋವು ಮತ್ತು ನರ ದೌರ್ಬಲ್ಯ ಸಮಸ್ಯೆಗಳು ಶುರುವಾಗುತ್ತದೆ. ಇಂದು ಈ ವಿಡಿಯೋದಲ್ಲಿ ನರ ದೌರ್ಬಲ್ಯ, ನರ ಸೆಳೆತ ಮತ್ತು ನರವ್ಯಥೆ ಕಡಿಮೆಯಾಗಲು ಆಹಾರದಲ್ಲಿ ಇರಬೇಕಾದ ಐದು ಪ್ರಮುಖ ವಿಟಮಿನ್ಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ನರಮಂಡಲವು ನಮ್ಮ ದೇಹದ ಅತ್ಯಂತ ಸೂಕ್ಷ್ಮ ವ್ಯವಸ್ಥೆ. ನರಗಳು ವಿದ್ಯುತ್ ತಂತಿಗಳಂತೆ ಕಾರ್ಯನಿರ್ವಹಿಸುತ್ತದೆ. ಅವು ಸರಿಯಾಗಿ ಕೆಲಸ ಮಾಡಬೇಕಾದರೆ ನರಕೋಶಗಳಿಗೆ ನಿರಂತರ ಪೋಷಣೆ, ಆಮ್ಲಜನಕ ಮತ್ತು ವಿಟಮಿನ್ಗಳ ಪೂರೈಕೆ ಅಗತ್ಯ. ಈ ವಿಟಮಿನ್ಗಳ ಕೊರತೆ ನಿಧಾನವಾಗಿ ನರಗಳ ಕಾರ್ಯಕ್ಷಮತೆಯನ್ನು ಕಡಿಮೆ ಮಾಡುತ್ತದೆ. ಆರಂಭದಲ್ಲಿ ಇದು ಸಣ್ಣ ಜಿಂಜಿಣೆ ಅಥವಾ ಸೆಳೆತವಾಗಿ ಕಾಣಿಸಿಕೊಳ್ಳುತ್ತದೆ. ಆದರೆ ಕಾಲಕ್ರಮೇಣ ಇದು ದೀರ್ಘಕಾಲೀನ ನರವ್ಯಥೆ ಮತ್ತು ನರಹಾನಿಯಾಗಿಯೂ ಮಾರ್ಪಾಡಬಹುದು. ಈ ಸಮಸ್ಯೆಗಳಿಗೆ ಮುಖ್ಯ ಕಾರಣಗಳಲ್ಲಿ ಒಂದು ವಿಟಮಿನ್ ಬಿ ಗುಂಪು ಮತ್ತು ಕೆಲವು ವಿಶೇಷ ವಿಟಮಿನ್ಗಳ ಕೊರತೆ ಆಗಿದೆ. ಮೊದಲನೆಯದಾಗಿ ನಾವು ತಿಳಿದುಕೊಳ್ಳಬೇಕಾದ ವಿಟಮಿನ್ ಎಂದರೆ vitamin B one. Vitamin B one ನರಕೋಶಗಳ ಒಳಗೆ ಶಕ್ತಿ ಉತ್ಪಾದನೆಗೆ ಅತ್ಯಂತ ಅಗತ್ಯವಾದ ವಿಟಮಿನ್. ನರಗಳು ನಿರಂತರವಾಗಿ ವಿದ್ಯುತ್ ಸಂವೇದನೆಗಳನ್ನು ಸಾಗಿಸುತ್ತಿರುವುದರಿಂದ ಅವುಗಳಿಗೆ ಹೆಚ್ಚಿನ ಎನರ್ಜಿ ಬೇಕಾಗುತ್ತದೆ. ವಿಟಮಿನ್ ಬಿ ಒನ್ ಗ್ಲೂಕೋಸ್ ಅನ್ನು ಶಕ್ತಿಯಾಗಿ ಪರಿವರ್ತಿಸಲು ಸಹಾಯ ಮಾಡುತ್ತದೆ. ಇದರ ಕೊರತೆ ಇದ್ದಾಗ ನರಗಳು ಬೇಗ ದಣಿದು ಸಂವೇದನೆ ಕಳುಹಿಸುವ ಸಾಮರ್ಥ್ಯ ಕಳೆದುಕೊಳ್ಳುತ್ತದೆ. ಅದಕ್ಕಾಗಿಯೇ ವಿಟಮಿನ್ ಬಿ ಒನ್ ಕೊರತೆ ಇರುವವರಿಗೆ ಕಾಲುಗಳಲ್ಲಿ ಭಾರವಾದ ಭಾವನೆ, ನಡೆಯುವಾಗ ಅಲುಗಾಡುವುದು ಮತ್ತು ಸುಡುವ ನೋವು ಕಾಣಿಸಿಕೊಳ್ಳುತ್ತದೆ. ಮದ್ಯಪಾನ ಹೆಚ್ಚು ಮಾಡುವವರಲ್ಲಿ ಈ ವಿಟಮಿನ್ ಬೇಗ ಖಾಲಿಯಾಗುವುದರಿಂದ ನರ ಸಮಸ್ಯೆಗಳು ಹೆಚ್ಚು ಕಂಡುಬರುತ್ತದೆ. ದೀರ್ಘಕಾಲ ಬಿ ಒನ್ ಕೊರತೆ ಇದ್ದರೆ ನರಹಾನಿ ಶಾಶ್ವತವಾಗುವ ಸಾಧ್ಯತೆಯೂ ಇರುತ್ತದೆ. ವಿಟಮಿನ್ ಬಿ ಒನ್ ನರಗಳಿಗೆ ನಿರಂತರ ಶಕ್ತಿ ನೀಡುವ ವಿಟಮಿನ್ ಆಗಿರುವುದರಿಂದ ಇದನ್ನು ದಿನನಿತ್ಯ ಆಹಾರದಲ್ಲಿ ಸೇರಿಸಿಕೊಳ್ಳುವುದು ಅತ್ಯಂತ ಅಗತ್ಯ. ಬೆಳಿಗ್ಗೆ ಉಪಹಾರಕ್ಕೆ ಬ್ರೌನ್ ರೈಸ್ನಿಂದ ತಯಾರಿಸಿದ ಇಡ್ಲಿ ಅಥವಾ ದೋಸೆ ಜೊತೆಗೆ ಕಡಲೆಕಾಯಿ ಚಟ್ನಿ ಸೇವಿಸುವುದು ಉತ್ತಮ. ಮಧ್ಯಾಹ್ನ ಊಟದಲ್ಲಿ ಸಂಪೂರ್ಣ ಗೋಧಿಯಿಂದ ಮಾಡಿದ ರೊಟ್ಟಿ ಅಥವಾ ಕೈಯಲ್ಲಿ ಹೊಡೆದ ಅಕ್ಕಿ ಜೊತೆಗೆ ಅವರೆಕಾಳು ಅಥವಾ ಹುರುಳಿಕಾಳಿನ ಪಲ್ಯ ಸೇವಿಸಬಹುದು. ಸಂಜೆ ವೇಳೆಗೆ ಒಂದು ಮುಷ್ಟಿ ನೆನೆಸಿದ ಕಡಲೆಕಾಯಿ ಅಥವಾ ಸೂರ್ಯಕಾಂತಿ ಬೀಜಗಳನ್ನು ತಿನ್ನುವುದು ನರಶಕ್ತಿಯನ್ನು ಹೆಚ್ಚಿಸುತ್ತದೆ.
ರಾತ್ರಿ ಊಟದಲ್ಲಿ ಹಗುರವಾದ ಅನ್ನ ಅಥವಾ ಗೋಧಿ ರೊಟ್ಟಿ ಜೊತೆಗೆ ತರಕಾರಿ ಸೇವಿಸುವುದು ಉತ್ತಮ. ಈ ರೀತಿಯ ಆಹಾರ ಕ್ರಮದಿಂದ ನರ ದೌರ್ಬಲ್ಯ ನಿಧಾನವಾಗಿ ಕಡಿಮೆಯಾಗುತ್ತದೆ. ಇನ್ನು ಎರಡನೆಯದಾಗಿ ಮುಂದಿನ ಪ್ರಮುಖ ವಿಟಮಿನ್ ಎಂದರೆ vitamin B six. Vitamin B six ನರಗಳ ರಾಸಾಯನಿಕ ಸಮತೋಲನಕ್ಕೆ ಕೀಲಿಕೈಯಂತೆ ಕೆಲಸ ಮಾಡುತ್ತದೆ. ಈ ವಿಟಮಿನ್ ಸೆರೋಟೋನಿನ್, ಡೋಪಮಿನ್ ಮತ್ತು ಗ್ಯಾಬಾ ಎಂಬ ನರಸಂದೇಶಕ ರಾಸಾಯನಿಕಗಳ ಉತ್ಪಾದನೆಯಲ್ಲಿ ಭಾಗವಹಿಸುತ್ತದೆ. ಇವುಗಳು ನರಗಳನ್ನು ಶಾಂತವಾಗಿರಿಸುವ ಮತ್ತು ನೋವಿನ ಸಂವೇದನೆಯನ್ನು ನಿಯಂತ್ರಿಸುವ ಕಾರ್ಯ ಮಾಡುತ್ತದೆ. ವಿಟಮಿನ್ ಬಿ ಸಿಕ್ಸ್ ಕೊರತೆ ಇದ್ದರೆ ನರಗಳು ಅತಿಯಾಗಿ ಪ್ರತಿಕ್ರಿಯಿಸುವುದರಿಂದ ಸಣ್ಣ ಕಾರಣಕ್ಕೂ ನೋವು ಮತ್ತು ಸೆಳೆತ ಉಂಟಾಗುತ್ತದೆ. ರಾತ್ರಿ ಸಮಯದಲ್ಲಿ ಕಾಲಿಗೆ ಹೆಚ್ಚು ಸೆಳೆತ ಬರುವುದು ಇದರ ಒಂದು ಮುಖ್ಯ ಲಕ್ಷಣ. ಜೊತೆಗೆ ಕೈಕಾಲುಗಳಲ್ಲಿ ನಿಶ್ಚೇಷ್ಟತೆ ಮತ್ತು ಮನಸ್ಸಿನಲ್ಲಿ ಅಶಾಂತಿಯೂ ಕಾಣಿಸಬಹುದು. ಅತಿಯಾದ ಮಾನಸಿಕ ಒತ್ತಡ ಮತ್ತು ಕೆಲವು ಔಷಧಿಗಳು ವಿಟಮಿನ್ ಬಿ ಸಿಕ್ಸ್ ಅನ್ನು ದೇಹದಿಂದ ಕಡಿಮೆ ಮಾಡುತ್ತದೆ. ವಿಟಮಿನ್ ಬಿ ಸಿಕ್ಸ್ ನರಗಳ ಅತಿ ಸಂವೇದನೆಯನ್ನು ಕಡಿಮೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಒಂದು ಬಾಳೆಹಣ್ಣು ಸೇವಿಸುವುದು ಉತ್ತಮ. ಉಪಹಾರಕ್ಕೆ ಓಟ್ಸ್ ಅಥವಾ ರಾಗಿ ಗಂಜಿ ಸೇವಿಸಬಹುದು. ಮಧ್ಯಾಹ್ನ ಊಟದಲ್ಲಿ ಕಡಲೆಕಾಳು ಸಾರು ಅಥವಾ ಚಣ ಕಾಳು ಪಲ್ಯ ಸೇರಿಸಿಕೊಳ್ಳುವುದು ಲಾಭಕರ. ಸಂಜೆ ಸಮಯದಲ್ಲಿ ಹಾಲು ಅಥವಾ ಮಜ್ಜಿಗೆ ಸೇವಿಸಿದರೆ ನರಗಳು ಶಾಂತವಾಗುತ್ತದೆ. ರಾತ್ರಿ ಊಟದಲ್ಲಿ ಆಲೂಗಡ್ಡೆ ಅಥವಾ ಹಸಿರು ತರಕಾರಿ ಸೇರಿಸಿಕೊಂಡರೆ ರಾತ್ರಿ ಸಮಯದ ಕಾಲು ಸೆಳೆತ ಕಡಿಮೆಯಾಗುತ್ತದೆ. ಈ ಆಹಾರ ಪ್ಲಾನ್ ವಿಶೇಷವಾಗಿ ರಾತ್ರಿ ನರ ಸೆಳೆತದಿಂದ ಬಳಲುವವರಿಗೆ ಉಪಯುಕ್ತವಾಗಿದೆ. ಮೂರನೆಯದಾಗಿ vitamin B twelve. Vitamin B twelve ನರಗಳ ಜೀವರಕ್ಷಕನಂತೆ ಕಾರ್ಯನಿರ್ವಹಿಸುತ್ತದೆ. ನರಗಳ ಹೊರಪದರವಾದ ಮೈಲಿನ್ ಶೀತ್ ಇಲ್ಲದೆ ನರ ಸಂವೇದನೆ ಸರಿಯಾಗಿ ಸಾಗುವುದಿಲ್ಲ. ವಿಟಮಿನ್ ಬಿ ಟ್ವೆಲ್ ಈ ಮೈಲಿನ್ ಪದರದ ನಿರ್ಮಾಣ ಮತ್ತು ನಿರ್ವಹಣೆಗೆ ಅಗತ್ಯ. ಇದರ ಕೊರತೆಯಿಂದ ನರಗಳು ಬೆತ್ತಲಾಗಿದಂತೆ ಆಗಿ ಸಣ್ಣ ಒತ್ತಡಕ್ಕೂ ಹಾನಿಯಾಗುತ್ತದೆ. ಇದರಿಂದ ಕಾಲುಗಳಲ್ಲಿ ಜಿಂಜಿನೆ, ಕೈಗಳಲ್ಲಿ ಮರಗಟ್ಟುವ ಭಾವನೆ, ಸುಡುವ ನೋವು ಮತ್ತು ಸಮತೋಲನ ತಪ್ಪುವುದು ಕಾಣಿಸಿಕೊಳ್ಳುತ್ತದೆ. ದೀರ್ಘಕಾಲ ಈ ಕೊರತೆ ಇದ್ದರೆ ನೆನಪು ಶಕ್ತಿ ಮತ್ತು ಏಕಾಗ್ರತೆಯ ಮೇಲೂ ಪರಿಣಾಮ ಬೀರುತ್ತದೆ. ಗ್ಯಾಸ್ಟ್ರಿಕ್ ಸಮಸ್ಯೆ ಇರುವವರು ಮತ್ತು ವಯಸ್ಸಾದವರಲ್ಲಿ ವಿಟಮಿನ್ ಬಿ ಟ್ವೆಲ್ ಶೋಷಣೆಯೇ ಕಡಿಮೆಯಾಗುವುದರಿಂದ ಈ ಸಮಸ್ಯೆ ಹೆಚ್ಚು ಕಾಣಿಸುತ್ತದೆ. ವಿಟಮಿನ್ ಬಿ ಟ್ವೆಲ್ ನರಗಳ ಮೇಲೆ ಇರುವ ರಕ್ಷಕ ಪದರವನ್ನು ಕಾಪಾಡಲು ಅತ್ಯಗತ್ಯ. ಬೆಳಿಗ್ಗೆ ಹಾಲು ಅಥವಾ ಮೊಸರು ಸೇವಿಸುವುದು ಉತ್ತಮ ಆರಂಭ. ಉಪಹಾರದಲ್ಲಿ ಮೊಟ್ಟೆ ಇದ್ದರೆ ಅತ್ಯುತ್ತಮ. ಶಾಕಾಹಾರಿಗಳು ಪನೀರ್ ಅಥವಾ ಮೊಸರು ಹೆಚ್ಚಾಗಿ ಸೇವಿಸಬಹುದು. ಮಧ್ಯಾಹ್ನದ ಊಟದಲ್ಲಿ ಹಾಲು ಉತ್ಪನ್ನಗಳನ್ನು ಸೇರಿಸಿಕೊಳ್ಳುವುದು ಲಾಭಕರ.
ವಾರದಲ್ಲಿ ಕನಿಷ್ಠ ಎರಡರಿಂದ ಮೂರು ಬಾರಿ ಮೊಟ್ಟೆ ಅಥವಾ ಮೀನು ಸೇವಿಸಿದರೆ ವಿಟಮಿನ್ ಬಿ ಟ್ವೆಲ್ವ್ ಕೊರತೆ ಕಡಿಮೆಯಾಗುತ್ತದೆ. ವಯಸ್ಸಾದವರು ಮತ್ತು ಶಾಕಾಹಾರಿಗಳು ವೈದ್ಯರ ಸಲಹೆಯಂತೆ ವಿಟಮಿನ್ ಬಿ ಟ್ವೆಲ್ವ್ ಪೂರಕಗಳನ್ನು ತೆಗೆದುಕೊಳ್ಳಬಹುದು. ಈ ಆಹಾರ ಕ್ರಮ ನರಹಾನಿಯನ್ನು ತಡೆಯಲು ಬಹಳ ಸಹಕಾರಿ. ನಾಲ್ಕನೆಯದಾಗಿ ವಿಟಮಿನ್ ಡಿ. ವಿಟಮಿನ್ ಡಿ ನರ ಮತ್ತು ಸ್ನಾಯುಗಳ ನಡುವಿನ ಸಂಯೋಜನೆಯನ್ನು ಬಲಪಡಿಸುವ ವಿಟಮಿನ್. ಇದು ನರಗಳು ಸ್ನಾಯುಗಳಿಗೆ ಸರಿಯಾದ ಸಮಯದಲ್ಲಿ ಸರಿಯಾದ ಪ್ರಮಾಣದ ಸಂವೇದನೆ ಕಳುಹಿಸಲು ಸಹಾಯ ಮಾಡುತ್ತದೆ. ವಿಟಮಿನ್ ಡಿ ಕೊರತೆ ಇದ್ದರೆ ಸ್ನಾಯುಗಳು ಅತಿಯಾಗಿ ಕಗ್ಗತ್ತಲಾಗಿ ಸೆಳೆತ ಉಂಟಾಗುತ್ತದೆ. ಇದರಿಂದ ಕಾಲು, ಬೆನ್ನು ಮತ್ತು ಕೈಗಳಲ್ಲಿ ನೋವು ಹೆಚ್ಚಾಗುತ್ತದೆ. ಜೊತೆಗೆ ನರಗಳು ದುರ್ಬಲವಾಗುವುದರಿಂದ ದೇಹದಲ್ಲಿ ನಿರಂತರ ಸುಸ್ತು ಕಾಣಿಸಿಕೊಳ್ಳುತ್ತದೆ. ಇತ್ತೀಚಿನ ಅಧ್ಯಯನಗಳು ವಿಟಮಿನ್ ಡಿ ಕೊರತೆ ಮತ್ತು ನರವ್ಯಥೆ ನಡುವೆ ನೇರ ಸಂಬಂಧವಿದೆ ಎಂದು ಸೂಚಿಸುತ್ತದೆ. ಸೂರ್ಯನ ಬೆಳಕಿನಿಂದಲೇ ಈ ವಿಟಮಿನ್ ಹೆಚ್ಚು ಸಿಗುತ್ತದೆ ಎಂಬುದು ಗಮನಾರ್ಹ ವಿಷಯ. ವಿಟಮಿನ್ ಡಿ ಪಡೆಯಲು ಆಹಾರಕ್ಕಿಂತ ಜೀವನ ಶೈಲಿ ಮುಖ್ಯ. ಪ್ರತಿದಿನ ಬೆಳಿಗ್ಗೆ ಏಳರಿಂದ ಒಂಬತ್ತು ಗಂಟೆಯ ಒಳಗೆ ಕನಿಷ್ಠ ಹದಿನೈದರಿಂದ ಇಪ್ಪತ್ತು ನಿಮಿಷ ಸೂರ್ಯನ ಬೆಳಕಿನಲ್ಲಿ ತೊಡಗಿಸಿಕೊಳ್ಳಬೇಕು. ಉಪಾಹಾರದಲ್ಲಿ ಮೊಟ್ಟೆಯ ಹಳದಿ ಭಾಗ ಅಥವಾ ಪೋರ್ಟಿಫೈಡ್ ಹಾಲು ಅಥವಾ ಫೋರ್ಟಿಫೈಡ್ ಹಾಲು ಸೇವಿಸಬಹುದು. ಮಧ್ಯಾಹ್ನ ಊಟದಲ್ಲಿ ಮೀನು ಇದ್ದರೆ ಅತ್ಯುತ್ತಮ. ಸಂಜೆ ಹಾಲು ಅಥವಾ ಮಜ್ಜಿಗೆ ಸೇವಿಸುವುದು ನರಗಳಿಗೆ ಶಕ್ತಿ ನೀಡುತ್ತದೆ. ವಿಟಮಿನ್ ಡಿ ಕೊರತೆ ಇದ್ದರೆ ಸ್ನಾಯು ಸೆಳೆತ ಹೆಚ್ಚಾಗುವುದರಿಂದ ಈ ಕ್ರಮವನ್ನು ನಿಯಮಿತವಾಗಿ ಪಾಲಿಸುವುದು ಬಹಳ ಮುಖ್ಯ. ಐದನೆಯದಾಗಿ ವಿಟಮಿನ್ ಇ. ವಿಟಮಿನ್ ಇ ನರಗಳನ್ನು ಆಕ್ಸಿಡೇಟಿವ್ ಹಾನಿಯಿಂದ ರಕ್ಷಿಸುವ ಪ್ರಮುಖ ವಿಟಮಿನ್. ನರಕೋಶಗಳು ಹೆಚ್ಚು ಕೊಬ್ಬು ಹೊಂದಿರುವುದರಿಂದ ಫ್ರೀ ರಾಡಿಕಲ್ಸ್ ಹಾನಿಗೆ ಸುಲಭವಾಗಿ ಒಳಗಾಗುತ್ತದೆ. ವಿಟಮಿನ್ ಇ ಈ ಹಾನಿಯನ್ನು ತಡೆಯುವ ಕವಚದಂತೆ ಕೆಲಸ ಮಾಡುತ್ತದೆ. ಇದರ ಕೊರತೆಯಿಂದ ನರಕೋಶಗಳು ಬೇಗ ಹಾನಿಗೊಳಗಾಗಿ ಸ್ನಾಯು ದುರ್ಬಲತೆ, ಸೆಳೆತ ಮತ್ತು ಸಮತೋಲನ ಸಮಸ್ಯೆಗಳು ಉಂಟಾಗುತ್ತದೆ. ವಯಸ್ಸು ಹೆಚ್ಚಾದಂತೆ ದೇಹದಲ್ಲಿ ವಿಟಮಿನ್ ಇ ಶೋಷಣೆ ಕಡಿಮೆಯಾಗುವುದರಿಂದ ಹಿರಿಯರಲ್ಲಿ ನರ ಸಮಸ್ಯೆಗಳು ಹೆಚ್ಚಾಗುವುದು ಸಾಮಾನ್ಯ. ವಿಟಮಿನ್ ಇ ನರಗಳನ್ನು ಹಾನಿಯಿಂದ ರಕ್ಷಿಸುವ ಕವಚದಂತೆ ಕೆಲಸ ಮಾಡುತ್ತದೆ. ಬೆಳಿಗ್ಗೆ ಉಪಾಹಾರದೊಂದಿಗೆ ನಾಲ್ಕರಿಂದ ಐದು ನೆನೆಸಿದ ಬಾದಾಮಿ ಸೇವಿಸುವುದು ಉತ್ತಮ. ಮಧ್ಯಾಹ್ನದ ಊಟದಲ್ಲಿ ಹಸಿರು ಸೊಪ್ಪುಗಳನ್ನು ಹೆಚ್ಚಾಗಿ ಸೇರಿಸಿಕೊಳ್ಳಬೇಕು. ಸಂಜೆಯ ಸಮಯದಲ್ಲಿ ಸೂರ್ಯಕಾಂತಿ ಬೀಜಗಳು ಅಥವಾ ಕುಂಬಳಕಾಯಿ ಬೀಜಗಳನ್ನು ತಿನ್ನಬಹುದು. ರಾತ್ರಿ ಊಟದಲ್ಲಿ ಹಗುರವಾದ ಆಹಾರ ಸೇವಿಸುವುದು ನರಗಳ ಚೇತರಿಕೆಗೆ ಸಹಾಯ ಮಾಡುತ್ತದೆ. ಈ ವಿಟಮಿನ್ ನಿಯಮಿತವಾಗಿ ದೊರೆತರೆ ದೀರ್ಘಕಾಲದ ನರವ್ಯಥೆ ಕಡಿಮೆಯಾಗುತ್ತದೆ. ನರ ಸೆಳೆತ ಬಂದಾಗ ತಕ್ಷಣ ಪರಿಹಾರ ಬೇಕಾದರೆ ಆಯುರ್ವೇದದಲ್ಲಿ ಕೆಲವು ಸರಳ ಆದರೆ ಪರಿಣಾಮಕಾರಿ ಉಪಾಯಗಳಿವೆ. ರಾತ್ರಿ ಮಲಗುವ ಮುನ್ನ ಬೆಚ್ಚಗಿನ ಎಳ್ಳೆಣ್ಣೆ ಅಥವಾ ಮಹಾನಾರಾಯಣ ತೈಲದಿಂದ ಕಾಲುಗಳಿಗೆ ನಿಧಾನವಾಗಿ ಮಸಾಜ್ ಮಾಡಿದರೆ ನರಗಳು ಶಾಂತವಾಗುತ್ತದೆ. ಇದರಿಂದ ರಕ್ತ ಸಂಚಾರ ಸುಧಾರಿಸಿ ಸೆಳೆತ ಕಡಿಮೆಯಾಗುತ್ತದೆ.
ಖಾಲಿ ಹೊಟ್ಟೆಗೆ ಅಥವಾ ರಾತ್ರಿ ಮಲಗುವ ಮುನ್ನ ಒಂದು ಗ್ಲಾಸ್ ಬೆಚ್ಚಗಿನ ಹಾಲಿನಲ್ಲಿ ಅರ್ಧ ಚಮಚ ಅರಶಿನ ಸೇರಿಸಿ ಕುಡಿಯುವುದರಿಂದ ನರ ನೋವು ಮತ್ತು ಉರಿತ ಕಡಿಮೆಯಾಗುತ್ತದೆ. ಜೊತೆಗೆ ಒಂದು ಚಿಟಿಕೆ ಜಾಯಿಕಾಯಿ ಪುಡಿ ಸೇರಿಸಿದರೆ ನಿದ್ರೆ ಉತ್ತಮವಾಗುತ್ತದೆ ಮತ್ತು ರಾತ್ರಿ ಸೆಳೆತ ಕಡಿಮೆಯಾಗುತ್ತದೆ. ಆಯುರ್ವೇದದ ಪ್ರಕಾರ ನರ ಸೆಳೆತ ವಾತದೋಷ ಹೆಚ್ಚಾದಾಗ ಕಾಣಿಸಿಕೊಳ್ಳುತ್ತದೆ. ವಾತ ಶಮನಕ್ಕೆ ಬೆಚ್ಚಗಿನ, ಹಗುರ ಮತ್ತು ಎಣ್ಣೆಯುಕ್ತ ಆಹಾರ ಸೇವಿಸುವುದು ಉತ್ತಮ. ತಂಪು ಪಾನೀಯಗಳು, ಹೆಚ್ಚು ಕಾಫಿ, ಜಂಕ್ ಫುಡ್ ಮತ್ತು ರಾತ್ರಿ ತಡವಾಗಿ ಊಟ ಮಾಡುವುದನ್ನು ಕಡಿಮೆ ಮಾಡಬೇಕು. ಒಟ್ಟಿನಲ್ಲಿ ನೋಡುವುದಾದರೆ ಈ ಐದು ವಿಟಮಿನ್ಗಳು ಒಟ್ಟಾಗಿ ಕಾರ್ಯನಿರ್ವಹಿಸಿದಾಗ ಮಾತ್ರ ನರಮಂಡಲ ಸಂಪೂರ್ಣವಾಗಿ ಆರೋಗ್ಯವಾಗಿರುತ್ತದೆ. ಒಂದೇ ಒಂದು ವಿಟಮಿನ್ ಕೊರತೆ ಇದ್ದರೂ ನರ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಆದ್ದರಿಂದ ತಾತ್ಕಾಲಿಕ ಪರಿಹಾರಕ್ಕಾಗಿ ಮಾತ್ರೆಗಳ ಮೇಲೆ ಅವಲಂಬಿಸದೆ ದಿನನಿತ್ಯದ ಆಹಾರದಲ್ಲಿ ಈ ವಿಟಮಿನ್ಗಳನ್ನು ಸಮತೋಲನವಾಗಿ ಸೇರಿಸಿಕೊಳ್ಳುವುದು ಅತ್ಯಂತ ಮುಖ್ಯ. ಸ್ನೇಹಿತರೆ, ನರ ಸಮಸ್ಯೆಗಳನ್ನು ನಿರ್ಲಕ್ಷ್ಯ ಮಾಡಿದರೆ ಅವು ದೊಡ್ಡ ಸಮಸ್ಯೆಗಳಾಗಿ ಮಾರ್ಪಡುತ್ತದೆ. ಇಂದಿನಿಂದಲೇ ನಿಮ್ಮ ಆಹಾರವನ್ನು ಗಮನಿಸಿ, ಈ ಐದು ವಿಟಮಿನ್ಗಳನ್ನು ಜೀವನದ ಭಾಗವಾಗಿಸಿಕೊಳ್ಳಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದರೆ ಲೈಕ್ ಮಾಡಿ, ನಿಮ್ಮ ಕುಟುಂಬ ಮತ್ತು ಸ್ನೇಹಿತರ ಜೊತೆ ಶೇರ್ ಮಾಡಿ. ಆರೋಗ್ಯ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಆರೋಗ್ಯವೇ ನಿಜವಾದ ಸಂಪತ್ತು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.